ನಂಬರ್ ಒನ್ನು ನೋಡಿ, ಇಲ್ಲಿ ಈಶಾನ್ಯ ಅಂತ ಬರಬೇಕಾಯಿತು, ಯಾಕೆ ಬಂದಿಲ್ಲ? ಇಲ್ಲಿ ಯಾಕೆ ನಾರ್ತ್ ಈಸ್ಟ್ ಅಂತ ಕೊಟ್ಟಿದ್ರೆ ಇಲ್ಲಿ ಈಶಾನ್ಯ ಭಾಗ ಅಂತ ಬರ್ಬೇಕು, ರಾಜ್ಯಗಳು ಅಂತ ಬರಬೇಕಾಯ್ತು, ಬಂದಿಲ್ಲ. ಓಕೆನಾ? ಇಲ್ಲಿ ನೋಡಿ ಸೆಂಟೆನ್ಸು ಏನಂತ ಇದು, ಪಿ ಎಚ್ ಡಿ ಓದೋನು ಈ ಸೆಂಟೆನ್ಸ್ ಓದೋಕ್ಕಾಗಲ್ಲ. ಅಧ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಅಂತಂದರೆ ಏನು ಅರ್ಥ ಅದು? ಮೀನಿಂಗ್ ಅರ್ಥ ಮಾಡ್ಕೊಡಿ. ಇದರಲ್ಲೇ ನೋಡಿ, ಒಂದೇ ಕ್ವಶನಲ್ಲಿ ಎರಡು ಸೆಂಟೆನ್ಸಲ್ಲಿ ಮಿಸ್ಟೇಕ್ ಮಾಡಿದ್ರ. ಜಂಟಿ ಉಪವೇಶನ ಅಂದರೆ ಇಲ್ಲಿ ಜಂಟಿ ಅಧಿವೇಶನ ಬರಬೇಕಾಯ್ತು. ಯಾವುದಿದು ನಾನ್ ಸೆನ್ಸ್ ಕ್ವಶನ್ಸು. ಇಲ್ಲಿ ನೋಡಿ, ವಿಧೇಯಕ ವಿಧೇಯಕವು, ಇದು ಏನು ಅರ್ಥ ಏನು ಮಾಡ್ಕೊಬೇಕಂತ ಗೊತ್ತಾಗ್ತಾ ಇಲ್ಲ. ನೀವು ಅರ್ಥ ಮಾಡ್ಕೊಂಡು ನೋಡಿ ಇಲ್ಲಿ ಎ ಬಿಲ್ ಲ್ಯಾಪ್ಸ್ when, ಇಲ್ಲಿ ನೋಡಿ ಏನಿದು. ಈಗ ಡಿಕ್ಷನರಿಯಲ್ಲಿ ಓದ್ ಡಿಕ್ಷನರಿಯಲ್ಲೂ ಸಿಗಲ್ಲ ನಿಮ್ಮ ಮೀನಿಂಗ್ಸ್ಗೆ, ಎಲ್ಲಿಂದ ತೊಗೊಂಡ್ರೆ ಗೊತ್ತಾಗಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದರೆ ಅರ್ಥ ಮಾಡ್ಕೊತೀವಿ, ಎಲ್ಲ ಕ್ವಶನ್ಸು ಹಂಗೆ ಇದೆ. ಬಟ್ ಆದರೆ ನೀವು ನೂರು ಸತಿ ಚೆಕ್ ಮಾಡಬೇಕಾಯ್ತು, ನಿಮ್ಮಿಂದ ಆಗ್ತಾ ಇಲ್ವಾ? ಬೇರೆಯವ್ರಿಗೆ ಕೊಡಿ. ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿರೋರು ಇದ್ದಾರೆ, ಮತ್ತು ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಸಾಹಿತಿಗಳಿದ್ದಾರೆ. ಇವ್ರನ್ನೆಲ್ಲ ಕರೆಸ್ಬಿಟ್ಟು ಕ್ವಶನ್ಸು ಕರೆಕ್ಟಾಗಿ ಒಂದಲ್ಲ ಎರಡು ಸತಿ ಕ್ರಾಸ್ ಚೆಕ್ ಮಾಡಬೇಕಾಯ್ತು. ನೀವೆಲ್ಲರಿಗೂ ಒಬ್ರಿಗೆ ಕೊಡೋದಲ್ಲ, ಒಂದು ಹತ್ತಲ್ಲ ಇಪ್ಪತ್ತು ಜನ ಕರೆಸಿದ್ರು ನೀವು ಇಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ರೀ ಎಕ್ಸಾಮಲ್ಲಿ ರೀ ಎಕ್ಸಾಮು ಇಷ್ಟೆಲ್ಲ ವೇಸ್ಟ್ ಮಾಡೋ ಬದಲು ದಯವಿಟ್ಟು ನೀವು ಯಾರನ್ನ ಒಂದು ತಜ್ಞರ ತೊಗೊಂಬಂದು ಅವ್ರ ಹತ್ರ ಕ್ರಾಸ್ ಚೆಕ್ ಮಾಡಿಸಿ ಅಟ್ಲೀಸ್ಟು. ಇಲ್ಲ ಒಬ್ಬೊಬ್ರಿಗೆ ಹತ್ತು ಐದೈದು ಕ್ವಶನ್ಸ್ ಕೊಟ್ಟು ನಿಮಗೇನು ಅಷ್ಟು ಡೌಟ್ಸ್ ಇತ್ತಂದರೆ ಒಂದು ಇಪ್ಪತ್ತು ಜನನ ಕರೆಸಿಯಪ್ಪ, ಇಪ್ಪತ್ತು ಜನ ಕೊಟ್ಟು ಕರೆಸಿ ಐದೈದು ಕ್ವಶನ್ಸು ಇಲ್ಲ ಹತ್ತತ್ತು ಕ್ವಶನ್ಸ್ ಒಬ್ಬೊಬ್ರಿಗೆ ಕೊಟ್ಟಿದ್ರು ಇನ್ನೂರು ಕ್ವಶನ್ಸ್ ಆಗ್ಬಿಡ್ತಿತ್ತು. ಬೇಡ, ಅವ್ರಿಗೆ ಐವತ್ತು ಕ್ವಶನ್ಸ್ ಕೊಟ್ಟಿದ್ರು, ಅದರಲ್ಲಿ ನೀವು ಐದು ಕ್ವಶನ್ಸ್ ಎತ್ಕೊಂಡಿದ್ರು ಚೆನ್ನಾಗಿರ್ತಿತ್ತು. ನೀವು ಯಾವಾಗೋ ನೀವು ಕ್ವಶನ್ ಪೇಪರ್ ತೆಗೆದು ಹಿಂಗೆಲ್ಲ ಮಿಸ್ಟೇಕ್ಸ್ ಮಾಡಿ ಒಂದ ಎರಡ ನೋಡಿ, ನಾಲ್ಕನೇ ಕ್ವಶನ್ಸು ಏನಿದೆ ಅರ್ಥ ಹೇಳಿ. ಜುಡಿಷಿಯಲ್ ರಿವ್ಯೂ ಅಂತ ಇದೆ ಇಲ್ಲಿ. ಭಾರತದಲ್ಲಿ ನಾಯಕ ಕನ್ನಡದಲ್ಲಿ ಪಾಪ ಇಂಗ್ಲೀಷಲ್ಲಿ ಓದಿಲ್ಲ ಅಂತಂದರೆ ಪಾಪ ಅವ್ನು ಇಂಗ್ಲೀಷ್ ಬರಲ್ಲ ಅಂತಂದರೆ ನೋಡಿ ಅರ್ಥ ಮಾಡ್ಕೊತೀವಿ. ಮೇನ್ಸಲ್ಲಿ ಒಂದು ಕ್ವಶನ್ ಪೇಪರ್ ಒಂದು ಪೇಪರ್ ಇದೆ ಇಂಗ್ಲೀಷ್ ಬರಬೇಕಂತೇಳಿ, ಬಟ್ ಆದರೆ ಟೆಕ್ನಿಕಲ್ ವರ್ಡಲ್ಲಿ ಇಂಗ್ಲೀಷ್ ಪಾಸ್ ಆಗಬೇಕು ಅಂತ ಏನು ಮೇನ್ಸಲ್ಲಿ ಬರ್ದಿಲ್ಲ ನೀವು, ಅರ್ಥ ಆಗ್ತಿದೆಯಲ್ಲ? ಏನಾದರೂ ಟೆಕ್ನಿಕಲ್ ವರ್ಡು ಇಲ್ಲ ಜನರಲ್ ನಾಲೆಡ್ಜ್ ಇರಬೇಕು, ಇಲ್ಲ ಪರ್ಟಿಕ್ಯುಲರ್ ಪೊಲಿಟಿ ಓದಿರಬೇಕು, ಎಕನಾಮಿ ಓದಿರಬೇಕು, ಕಂಪಲ್ಸರಿ ಇಂಗ್ಲೀಷ್ ಪಾಸ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ ಮೇನ್ಸಲ್ಲಿ? ಹಾಂ, ಇಲ್ಲ ನಿಮಗೆ ಕನ್ನಡ ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, ಪ್ರಿಲಿಮ್ಸ್ ಅಟೆಂಡ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ? ಅದನ್ನಾದರೂ ಹೇಳ್ಬಿಡಿ, ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, ಕೆ ಎಸ್ ಆಸ್ಪಿರೆಂಟ್ ಆಗಬೇಕು, ಇಲ್ಲ ನಾವಿಲ್ಲ ಇಂಡಿಯಾದಲ್ಲಿ ಇಲ್ಲ ಫಾರಿನಾಗ ಹೋಗ್ಬಿಟ್ಟು ಇಂಗ್ಲೀಷ್ ಕಲ್ತ್ಕೊಂಡು ಬಂದು ಆಮೇಲೆ ಎಕ್ಸಾಮ್ಸ್ ಬರೀಬೇಕಂತ ಹೇಳಿ. ನೋಡಿ ಇದೆಲ್ಲ ಏನು ಅರ್ಥ ಏನಿದು? ಪ್ರೊರಗೇಷನ್ ಇದು ಏನಿದೆ ಸ್ವಾಮಿ? ಇಂಗ್ಲೀಷಿಂದ ಮತ್ತೆ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿದ್ರೆ ಏನು ಅರ್ಥ ಆಗುತ್ತೆ? ಮತ್ತೆ ಇಂಗ್ಲೀಷವರೇ ಓದ್ಕೊಬೇಕಾ? ಐದನೇ ಕ್ವಶನ್ಸು. ಆರನೇ ಕ್ವಶನ್ ಇಲ್ಲಿ ನೋಡಿ, ರಫ್ತನ್ನು, ಇಲ್ಲಿ ಆಮದು ಆಗಬೇಕಾಯ್ತು, ಇಲ್ಲಿ ರಫ್ತನ್ನು, ಅದು ಕನ್ನಡ, ಕನ್ನಡದಲ್ಲಿ ನೋಡಿ ಅದಕ್ಕೂ ಇದಕ್ಕೂ ಮೀನಿಂಗ್ ಬೇಡವಾ?
ನೋಡಿ, ಏಳನೇ ಕ್ವಶನ್ಸು ಇಲ್ಲಿ ಹೋಗಬೇಕಾಗುತ್ತದೆ. ಏನಿದು ಮಿನಿಮಮ್ಮು ಮ್ಯಾಕ್ಸಿಮಮ್ಮು ಅರ್ಥನೇ ಇಲ್ವಾ, ಮೀನಿಂಗೇ ಇಲ್ವಾ? ಇದು ಕಸ್ಟಮ್ಸು. ಎಂಟನೇ ಕ್ವಶನ್ನು ಕಸ್ಟಮ್ ಅಂತ ಇದೆ. ಇದು ವ್ಯವಸ್ಥೆ ಅಂತ ಬರಬೇಕಾಯ್ತು, ಇದು ಪದ್ಧತಿ ಅಂತ ಮಾಡಿದ್ದೀರಾ. ಇದೇನೆಲ್ಲ ಇದು? ಇದು ಸೆಂಟೆನ್ಸ್ ಫಾರ್ಮೇಷನ್ ಇದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ನೀವೇನು ಅನ್ಕೊಂಡಿದ್ದೀರಾ? ಯಾರು ಕೇಳಲ್ಲ, ಯಾರು ಪ್ರಶ್ನೆ ಮಾಡಲ್ಲ, ಏನು ಕೆ ಪಿ ಎಸ್ ಸಿ ಹೇಳಿದ್ದೆ ಆಟ, ಆಡಿದ್ದೆ ಆಟ ಅಂತನಾ? ನೋಡಿ, ಪ್ಯಾರಾ ಇಲ್ಲಿ ಕೊಟ್ಟಿದ್ದೀರಾ ಪ್ಯಾರಾ ಕ್ರಿಕೆಟ್ ಅಂತ, ಪ್ಯಾರಾ ಅಥ್ಲೇಟ್ಗಳು ಅಂತ ಕೊಡಬೇಕಾಯ್ತು. ಇಲ್ಲೂ ಅದೇ mistake. Spelling mistake. Spelling mistake ಆದರೆ ಏನಾಗುತ್ತೆ ಗೊತ್ತಾ ಸ್ಟೂಡೆಂಟ್ಸಲ್ಲಿ ಡೌಟು? ಸ್ಟೂಡೆಂಟ್ಸ್ ಹೆಂಗೆ ಕ್ರಿಯೇಟ್ ಆಗುತ್ತಂದರೆ, ಇದರಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತಂದರೆ ಪಕ್ಕಾ ಇದರಲ್ಲಿ ರಾಂಗ್ ಇರುತ್ತೆ ಇದು ಆಪ್ಷನ್ನು, ಈ ಆಪ್ಷನ್ ಬಿಟ್ಬಿಟ್ಟು ಬೇರೆ ಹೋಗೋಣ ಅಂತ ಹೋಗ್ತಾರೆ. ಇಲ್ಲಿ ನೀವು ಎಷ್ಟು ಕ್ವಶನ್ ಅಂತ ಗ್ರೇಸ್ ಕೊಡ್ತೀರಾ ಹೇಳಿ? ಎಷ್ಟು ಕ್ವಶನ್ ಅಂತ ತೋರಿಸ್ತೀನಿ ನೋಡಿ. ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಆಗೋದೇ ಇದು. ಆಸ್ಪಿರೆಂಟ್ ಒಬ್ಬ ಆಸ್ಪಿರೆಂಟ್ಸ್ ಥಿಂಕ್ ಮಾಡೋದು, ಏ ಒಂದು ಸೆಂಟೆನ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತ ಅಂತಂದರೆ ಇಲ್ಲಿ ಈ ಆಪ್ಷನಲ್ಲಿ ನೋಡ್ತಾನೆ, ಪಕ್ಕ ಈ ಸೆಂಟೆನ್ಸಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಈ ರಾಂಗ್ ಇರುತ್ತೆ ಇದು ಅಂತ ಇವನೇ ಯೋಚನೆ ಮಾಡ್ತಾನೆ ಅವನು. ಅರ್ಥ ಮಾಡ್ಕೊತಾ ಇಲ್ಲ ಇವು ಯಾಕೆ ಕೆ ಪಿ ಎಸ್ ಸಿ ಅವ್ರು ಯಾಕೆ ಹಿಂಗೆ ಅಂದರೆ ಕನ್ನಡದವ್ರು ಯಾರು ಎಕ್ಸಾಮ್ ಮೇನ್ಸಿಗೆ ಬರಲೇಬಾರ್ದು, ಅವ್ರ ಹತ್ರ ದುಡ್ಡಿರಲ್ಲ, ದುಡ್ಡಿರೋರು ಅಷ್ಟೇ ಎಕ್ಸಾಮ್ ಬರೀಬೇಕಂತ ಏನಾದರೂ ಇದೆಯಾ? ನೀವು ಆಯ್ಕೆ ಮಾಡೋದ್ರಲ್ಲಿ ಏನು ಪ್ರಿಲಿಮ್ಸಲ್ಲೇ ಆಯ್ಕೆ ಮಾಡ್ಕೊತಿದ್ದೀರಾ ಕರಪ್ಷನ್ನು. ನೋಡಿ ಇಲ್ಲಿ ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂತ ಇದೆ. ಇಲ್ಲಿ ವರ್ಲ್ಡ್ ಬ್ಯಾಂಕ್ ಅಂತ ಕೊಟ್ಟಿದ್ದೀರಾ, ಇಲ್ಲಿ ವಿಶ್ವಸಂಸ್ಥೆ ಅಂತ ಕೊಟ್ಟಿದ್ದೀರಾ. ಇಲ್ಲಿ ವಿಶ್ವ ಬ್ಯಾಂಕ್ ಅಂತಾನೆ ಬರ್ಬೇಕಾಯ್ತಲ್ವಾ? ಯಾಕೆ ಮಿಸ್ಟೇಕ್ ಮಾಡಿದ್ರಿ? ನೋಡಿ, ಈ ಸೆಂಟೆನ್ಸ್ ಈ ತಪ್ಪಾಯ್ತು ಅಂದಿದ ತಕ್ಷಣ ಇಲ್ಲಿ ಏನು ಹೋಗ್ತೀವಿ, ಓ ಡಿ ಯಾವುದು ಸರಿ ಇಲ್ಲ ಬಿಡಪ್ಪ, ಇದೇ ಕರೆಕ್ಟು ಅಂತ ನಾವು ಆಪ್ಷನ್ ಥಿಂಕ್ ಮಾಡ್ತೀವಿ. ಅದ್ರಲ್ಲಿ ಆಪ್ಷನ್ ಇದು ಆನ್ಸರ್ ಬಿಟ್ಟು ಈ ಮೂರಕ್ಕೆ ಹೋಗಿರುತ್ತೆ, ಬೇರೆ ಇದು ಬೇರೆ ಆನ್ಸರ್ ಇರುತ್ತೆ. ಏನು ಅನ್ಕೊಬೇಕು ನೋಡಿ. ಇಲ್ಲಿ ಕ್ವಶನ್ಸು ಭಾರತದ ಭದ್ರತೆಗಳು, ಓಕೆನಾ? ಭಾರತೀಯ ಭದ್ರತಾ ಅಂತ ಇರಬೇಕು. ಭದ್ರತೆಗಳು ನೀವು ಬಾರ್ಡ್ರು ಸೆಕ್ಯೂರಿಟಿ ಅಂತ ಅಂತೀರ, ಸೆಕ್ಯೂರಿಟೀಸ್ಗೂ ಮತ್ತು ಇದು ಎಕನಾಮಿಕ್ ವರ್ಡ್ಸ್ಗೆ ಮೀನಿಂಗೇ ಇಲ್ಲ ಅಂತಂದರೆ ನೀವೇನಂತ ಅರ್ಥ ಮಾಡ್ಕೊಬೇಕು ಹೇಳಿ? ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಅಂತ ಬರ್ಬೇಕಿಲ್ಲಿ. ನೀವೇನು ಹಾಕಿದ್ದೀರಾ? ಯಾರಿಗೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದಿರಾ ಅಂತ ಗೊತ್ತಾಗ್ತಾ ಇಲ್ಲ. ಇದು ಕ್ವಶನ್ನು ಈ ಥರ ಇನ್ನೂ ಕ್ವಶನ್ಸ್ ನೋಡಿ, ಇವೆಲ್ಲ ಕ್ವಶನ್ಸ್ ರಾಂಗ್ ಇದೆ ಸೆಂಟೆನ್ಸು, ಅವನ್ನೆಲ್ಲ ರಿಸರ್ಚ್ ಮಾಡ್ತಾ ಇದ್ದೀವಿ ನೋಡಿ. ಇದು ಇತ್ತೀಚೆಗೆ ನೋಡಿ ಏನಿದು, ಎತ್ತಿ ಹಿಡಿದಿದ್ದೆ, ಎತ್ತಿ ಹಿಡಿದಿದೆ ಬರಬೇಕು. ಇವೆಲ್ಲ ಏನಿದೆ ಹೇಳಿ? ಕ್ವಶನ್ಸ್ ಫ್ರೇಮ್ ಮಾಡೋದರೆ ಹಂಗಂತ ಅಂದರೆ ಮತ್ತೆ ಯಾವ ರೀತಿ ಅರ್ಥ ಮಾಡ್ಕೊಬೇಕು ಹೇಳಿ? ಇದು ಇದು ನೋಡಿ, ಈ ಕಡೆ ಎಫ್ ಡಿ ಅಂತಂದರೆ ಇವನು ಈ ಕ್ವಶನ್ ನೋಡ್ಕೊಂಡು ಕನ್ನಡ ಮೀಡಿಯಮು ಇಂಗ್ಲೀಷನ್ನು ನೋಡಿಕೊಂಡು ಎರಡೂ ಕಂಪ್ಯಾರಿಸನ್ ಮಾಡಿಕೊಂಡು ಅಷ್ಟು ಟೈಮ್ ಇರುತ್ತಾ? ಏನು ಐದು ಅವರ್ ಕೊಟ್ಟಿರ್ತೀರಾ ಕನ್ನಡ ಮೀಡಿಯಮ್ ಅವ್ರಿಗೆ? ಐದೈದು ಅವರ್ ಎಕ್ಸಾಮ್ ಬರೆಸ್ತೀರಾ? ನೀವೇ ಡಿಸೈಡ್ ಮಾಡಿ ನೋಡಿ. ಭಾರತದಲ್ಲಿ ಇಪ್ಪತ್ತ್ಮೂರು ಅಂತ ಇದೆ, ಫೈನಾನ್ಷಿಯಲ್ ಇಯರ್ ಅಂತ ಬರ್ಬೇಕಾಯ್ತು, ಆರ್ಥಿಕ ವರ್ಷ ಇಲ್ಲಿಲ್ಲ ಇಲ್ಲಿ.
ನೋಡಿ, ಹದಿನಾಲ್ಕನೇ ಕ್ವಶನ್ಸು ಸೆಂಟೆನ್ಸಲ್ಲಿ ನಾನು ಅವಾಗಲೇ ಹೇಳಿದೆ, ಒಂದು ಸೆಂಟೆನ್ಸ್ ತಪ್ಪಾದರೆ ಎಲ್ಲ ಸೆಂಟೆನ್ಸ್ ಏನು ಮಾಡ್ತಾರೆ, ನೆಗೆಟಿವ್ ಇರಬೇಕು, ಓಕೆ ಅದು ರಾಂಗ್ ಇರ್ಬೋದು, ಅದನ್ನು ಬಿಟ್ಟು ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ ಅಂತಲೇ ಯೋಚನೆ ಮಾಡ್ತಾರೆ. ನೋಡಿ ಇಲ್ಲಿ ಹೊರತುಪಟ್ಟಿದ್ದಂತೆ ಅಂತ ಇದೆ, ಹೊರತುಪಡಿಸಿ ಅಂತ ಇರಬೇಕಾಯ್ತು. ದಂತೆ ಕಂತೆ ಏನಿದೆಲ್ಲ ಇದು ನೋಡಿ, ಈ ಆರ್ಟಿಕಲ್ಸಲ್ಲಿ ಇದು ಎಷ್ಟು ಮಿಸ್ಟೇಕ್ಸ್ ಮಾಡಿದಿರಾ, ಎಲ್ಲಿ ಏನು ಸೆಂಟೆನ್ಸ್ ಫಾರ್ಮೇಷನ್ಸ್ ಯಾವುದಿರಬೇಕು, ನೀವು ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದರೆ ಅರ್ಥ ಮಾ ಅಕ್ಸೆಪ್ಟ್ ಮಾಡ್ತೀವಿ, ಓಕೆನಾ. ಇದು ನೋಡಿ ಮೆಲವಿನ, ಇದು ಡಿಕ್ಷನರಿಯಲ್ಲಿ ಹುಡುಕಿದ್ರು ನಿಮಗೆ ಮೀನಿಂಗ್ ಸಿಗಲ್ಲ. ಇದು ಏನು ಮೀನಿಂಗ್ ಇದೆ? ಹದಿನಾರನೇ ಕ್ವಶನ್ಸು. ಹದಿನೇಳನೇ ಕ್ವಶನ್ಸ್ ನೋಡಿ, ಅಮೇರಿಕದ ಅಲ್ಲಿ ಅಧ್ಯಕ್ಷರು, ಅಲ್ಲಿ ರಾಷ್ಟ್ರಪತಿ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಜ್ಞಾನೇಂದ್ರ ಏನು, ಅದು ಯಾವ ಜ್ಞಾನ ಇಟ್ಕೊಂಡು ಈ ಕ್ವಶನ್ ಪೇಪರ್ ತೆಗೆದೋ ಗೊತ್ತಿಲ್ಲ, ಅದು ಯಾವ ರೀತಿ ಟ್ರಾನ್ಸ್ಲೇಷನ್ ಮಾಡಿದ್ನೋ ಗೊತ್ತಿಲ್ಲ, ಯಾವ ಜ್ಞಾನ ಇಟ್ಕೊಂಡು. ಇದು ನೋಡಿ ಹದಿನೆಂಟನೇ ಕ್ವಶನ್ಸು. ಇವರು ಹೆಣ್ಮಕ್ಳಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಕೊಡ್ತಾ ಇದೀವಿ, ಯಾಕೆ ಅವರಿಗೆ ಅಂತ ಹೇಳಿ ಒಂದು ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟ್ ಯಾಕೆ ಕೊಡ್ತಾ ಇಲ್ಲ ಇವನು ಅಂತ. ಹಾಂ, ಹುಡುಗರು ಅಂದರೆ ಪರವಾಗಿಲ್ಲ, ಅದು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಕೊಡೋದು ಕಲಿಬೇಕಾಗುತ್ತೆ. ನೆಗ್ಲೆಕ್ಟ್ ಮಾಡ್ತೀರಾ? ಒಂದು ಹೆಣ್ಣು ಅಂತಂದರೆ ನೆಗ್ಲೆಕ್ಟ್ ಮಾಡೋದಾ? ದಯವಿಟ್ಟು ನೋಡಿ, ಇದು ತಪ್ಪಾದ, ಇದು ಇನ್ಕರೆಕ್ಟ್ ಅಂತ ತಪ್ಪಾದ ತಪ್ಪಾದ ಅಂತ ಕೊಟ್ಟಿದ್ದೀರಾ. ತಪ್ಪಾದ ಅನ್ನೋದು ಮಿಸ್ಟೇಕ್ ಮಾಡಿದ್ದೀರಾ ಅಂತಂದರೆ ನೀವು ಕ್ವಶನ್ಸಲ್ಲಿ ಯಾರು ಏನು ಅನ್ಕೊಬೇಕು ಹೇಳಿ? ಇಲ್ಲ ನೋಡಿ, ಮೈನೆ ಮೈನರ್ ಅಂತಂದರೆ ಏನೋ ಅನ್ಬೋದಾಯ್ತು, ಒಂದು ಗ್ರಾಮೆಟಿಕ್ ಮಿಸ್ಟೇಕ್ಸು ಒಂದ ಎರಡ ಅಂತಂದರೆ ಆ ಥರದ್ದು ನೂ ಇನ್ನೂ ಒಂದೆರಡಲ್ಲ, ಒಂದು ಹತ್ತು ಕ್ವಶನ್ಸ್ ಇದ್ದಾವೆ ನೋಡಿ ಇಲ್ಲಿ. ಹೆಚ್ಚು ನೋಡಿ ಇದು ಇದಕ್ಕೂ ಇದಕ್ಕೂ ಮೀನಿಂಗು. ಎರಡನೇದು, the challenge will be focus on electric electronic system design and manufacturing only ಅಂತ ಇದೆಯಲ್ಲ, ಇದು ಮಾತ್ರ ಅಂತ ಇರಬೇಕಾಯ್ತು, ಹೆಚ್ಚು ಒತ್ತು ನೀಡುತ್ತದೆ. ನೋಡಿ ಇದು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಕನ್ನಡ ಮೀನಿಂಗ್ ಇದೆ ಎಷ್ಟೊಂದಕ್ಕೆ, ಎಲ್ಲದಕ್ಕೂ ಕನ್ನಡ ಮೀನಿಂಗ್ ಇದೆ. ಕೆಲವೊಂದು ಸೋಡಿಯಮು ಪೊಟ್ಯಾಷಿಯಮು ಆ ಥರದಕ್ಕೆ ಇಲ್ಲ ಇಲ್ದು ಸೈನ್ಸ್ ಕ್ವಶನ್ಸು. ಆದರೆ majority ninety nine percents Kannada meaning ಎಲ್ಲದಕ್ಕೂ ಇಂಗ್ಲೀಷ್ ವರ್ಡ್ಸ್ಗೆ ಮೀನ್ ಕನ್ನಡ ಮೀನಿಂಗ್ ಇದೆ. ನೀವು ಇಲ್ಲಿ ನೋಡಿ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಉತ್ಪಾದನೆ ಅಂತ ಬರ್ ಬರಿಬೋದಾಯ್ತು, ಬರ್ದಿಲ್ಲ. ಪಡೆದವರು ಪಡೆದರು ಅಂತ ಹಾಕಿದರೆ ಕರೆಕ್ಟ್ ಇರ್ತಿತ್ತು. ಬಡಿ ಪಡೆದವರು ಅಂದರೆ ಪಡೆಯವರು ಅಂದರೆ ಇವು ಮೀನಿಂಗ್ಸ್ ಇದೆಯಾ ನೋಡಿ. ಇಪ್ಪತ್ತೊಂದನೇ ಕ್ವಶನ್ಸು ಇದು ನೋಡಿ, ನಾಲ್ಕನೇ ಕ್ವಶನಲ್ಲಿ ಕನ್ನಡ ಯೂಸ್ ಮಾಡಿದ್ರ, ಇನ್ನು ಮೂರರಲ್ಲಿ ಇಂಗ್ಲೀಷ್ ವರ್ಡ್ ಯೂಸ್ ಮಾಡಿದ್ರ. ಇದು ಬಯೋ ಬಯೋ ರೆಮಿಡಿಯೇಷನ್ ಅಂತ ಇದೆ, ಇಲ್ಲಿ ಜೈವಿಕ ಪರಿಹಾರ ಅಂತ ಇದೆ, ಓಕೆನಾ. ಬಯೋ ಮಾನಿಟರಿಂಗ್ ಅಂದರೆ ಜೈವಿಕ ಉಸ್ತುವಾರಿ ಅಂತ ಬರಬೇಕು. ಬಯೋ ಆಗ್ಮೆಂಟೇಷನ್ ಅಂತಂದರೆ ಜೈವಿಕ ವೃದ್ಧಿ ಅಂತ ಇದೆ, ಓಕೆನಾ. ಬಯೋ ಡಿಗ್ರೇಡೇಷನ್ ಅಂತಂದರೆ ಜೈವಿಕ ವಿಘಟನೆ ಅಂತ ಇದೆ. ನೀವಾದ್ರೆ ಇಲ್ಲಿ ಏನು ಮೆನ್ಷನ್ ಮಾಡಿದ್ರಾ? ಕನ್ನಡ ಒಂದಿದೆ, ಮಿಕ್ಕಿದ್ದು ಇಲ್ಲಿ ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಏನು ಸ್ಟಾರ್ಟ್ ಆಗೋದು ಗೊತ್ತಾ? ಇವು ಮೂರು ಬಿಟ್ಟು ಇದೇ ಇರ್ಬೋದು ಕನ್ನಡದಲ್ಲಿ ಕೊಟ್ಟಿದ್ದಾರೆ ಆನ್ಸರು, ಆದರೆ ಆನ್ಸರ್ ಇದಾರಲ್ಲ, ಆನ್ಸರ್ ಬೇರೆ. ನೀವು ಅರ್ಥ ಮಾಡ್ಕೊತ ಇಲ್ಲ. ಬಯೋ ಮ್ಯಾನಿಟರಿಂಗ್ ಆನ್ಸರ್ ಇದೆ, ಆದರೆ ನೀವು ಕೊಟ್ಟಿರೋದೇನಿಲ್ಲಿ ಮೂರು ಇಂಗ್ಲೀಷಲ್ಲಿ ಕೊಟ್ಟು ಒಂದು ಕನ್ನಡ. ಏನು ಯಾಕೆ ಇಷ್ಟು ಕನ್ಫ್ಯೂಷನ್ ಮಾಡಿದ್ದೀರಾ? ಕನ್ನಡದಲ್ಲಿ ವರ್ಡ್ಸ್ ಇದೆ, ಯಾಕೆ ಈ ಥರ ಮಾಡಿದ್ದೀರಾ?
ನೋಡಿ, ಇಪ್ಪತ್ತೆರಡನೇ ಕ್ವಶನ್ಸು ಇಲ್ಲಿ ನೋಡಿ, ಅಂಕಿಅಂಶ ಮತ್ತು ಕಾರ್ಯಕ್ರಮ ಅಂತ ಬರಬೇಕಾಯ್ತು. ಇಲ್ಲಿ ಪ್ರಯೋಜನ ಮತ್ತು ಅಂದರೆ ಇಲ್ಲಿ ಇಲ್ಲಿ ಮಿಸ್ಟೇಕ್ಸ್ ಇದೆ, ಲೆಕ್ಕಪತ್ರ ಅಂತ ಬರಬೇಕಾಯ್ತು. ಇಲ್ಲಿ ನ್ಯಾಚುರಲ್ ಕ್ಯಾಪಿಟಲ್ ಅಕೌಂಟಿಂಗ್ ಅಂತ ಅಂದರೆ ಇಲ್ಲಿ ಲೆಕ್ಕಪತ್ರ ಅಂತ ಬರಬೇಕಿಲ್ಲ. ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ ನಾ ಇದು ನೋಡಿ, ಈ ಕ್ವಶನ್ಸ್ ನೋಡಿ, ಇಲ್ಲಿ ಸೆಂಟೆನ್ಸ್ ಇದೆಯಾ ಇದು? ಈ ಸೆಂಟೆನ್ಸ್ ಫಾರ್ಮೇಷನ್ ಆಗಿದೆಯಲ್ಲ, ಇದು ಮೀನಿಂಗೇ ಬೇರೆ ಬರುತ್ತೆ, ಇಲ್ಲಿ ಬೇರೆನೇ ಇದೆ. ಕನ್ನಡ ಮೀಡಿಯಮ್ಗೆ ಏನು ಅನ್ಕೊಂಡಿದ್ದೀರ ಹೇಳಿ? ಇಪ್ಪತ್ನಾಲ್ಕು ನೋಡಿ, ಇದು ಡಿಸ್ಪರ್ಷನ್ ಡಿಸ್ಪರ್ಷನ್ ಅಂತ ಇದೆ ಇಲ್ಲಿ. ಪ್ರಕರಣ ಏನೋ ಪೋಲ್ ಪ್ರಸರಣ ಅಂತ ಇರಬೇಕಿತ್ತು, ಆದರೆ ಪ್ರಕರಣ ಅಂತ ಇದೆ ಇಲ್ಲಿ. ಅಲ್ಲ, ನೀವು ಮೀನಿಂಗೇ ಡಿಪ್ ಡಿಫ್ರೆಂಟ್ ಇತ್ತು ಅಂತಂದರೆ ಎಕ್ಸಾಮ್ಸ್ ಹೆಂಗೆ ಬರೀಬೇಕು ಸ್ವಾಮಿ? ಕ್ವಶನ್ಸೇ ರಾಂಗ್ ಇತ್ತಂತಂದರೆ ಒಂದೆರಡ ನೋಡಿ, ವೇವ್ ಲೆಂತ್ಗೂ ಡಿಫ್ರೆನ್ಸ್ ಇದೆ, ಓಕೆನಾ? ವೇವ್ ಲೆಂತ್ ಅಂದರೆ ತರಂಗ. ನೀವು ಯಾಕೆ ತರಂಗ ಮತ್ತು ನೋಡಿ ಇಲ್ಲಿ ಇನ್ಫ್ರೋ ಇನ್ಫ್ರೋರೆಡ್ ಅಂತಂದರೆ ಅವಾಗೆಂಪು ಅಂತ ಇದೆ. ಇಲ್ಲಿ ನೀವೇನಿಲ್ಲಿ ಅಧ್ಯಯನ, ಅಧ್ಯಯನಗೂ ಅಧ್ಯಯನಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇಷ್ಟ ಬಂದಂಗೆ ಯೂಸ್ ಮಾಡಿರ್ತೀರ. ಈ ಕ್ವಶನ್ಸಲ್ಲೂ ಮಿಸ್ಟೇಕ್ ಇದೆ ಸಾಕಷ್ಟು. ಏನು ಗೊತ್ತಾ, ನಾನು ಇಲ್ಲಿ ಒಂದು ಐದಾರು ಹತ್ತು ಒಂದು ಏಳೆಂಟು ಕ್ವಶನ್ಸು ಆಲ್ರೆಡಿ ಗ್ರೇಸ್ ಇದೆ. ಯಾಕೆಂದರೆ ಬರೀ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು ಒಂದು ಏಳೆಂಟು ಕ್ವಶನ್ಸ್ ಆಲ್ರೆಡಿ ಗ್ರೇಸ್ ಕೊಡ್ಬೇಕು ನೀವು. ಅದು ಬಿಟ್ಟು ಇಷ್ಟು ಕ್ವಶನ್ಸ್ ಕನ್ನಡದಲ್ಲಿ ರಾಂಗ್ ಮಾಡಿದ್ದೀರಾ. ನೋಡಿ, ಬಲವನ್ನು ವಿದ್ಯುತ್ ಪೂರೈಕೆ ಅಂತ ಬರಬೇಕಿತ್ತು. ಇದು ಏನು ಬಲವನ್ನು, ಏನು ಬಲ ತೋರಿಸ್ಬೇಕು? ವಿದ್ಯುತ್ಗೂ ಇಲ್ಲಿ ಪವರ್ ಅಂತ ಎನರ್ಜಿ ಅಂತ ಇದೆ, ಎನರ್ಜಿಗೂ ಬಲವನ್ನು ಅಂತ ಏನು ಮೀನಿಂಗ್ ಬೇಡವಾ? ಏನು ಅನ್ಕೊಬೇಕಿದೆ ಹೇಳಿ? ಇಪ್ಪತ್ತೇಳು ನೋಡಿ, ಇದು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಅಂತ ಬರಬೇಕಾಯ್ತು, ಓಕೆನಾ? ಇಲ್ಲಿ ಏನಿದೆ ಇದು? I C M R ಅಂದರೆ ಓಕೆ, ರೋಗಶಾಸ್ತ್ರ ಸಂಸ್ಥೆ ಅಂತ ಇರಬೇಕಾಯ್ತು. ಇಲ್ಲಿ ಏನಿದೆ ಇಲ್ಲಿ? ಇಪ್ಪತ್ತ ಏಳು ಕ್ವಶನ್ಸ್ ನಾನು ಮಾರ್ಕ್ ಮಾಡಿರ್ತೀನಿ, ಆದರೆ ಇನ್ನೂ ಒಂದು ಏಳ ಎಂಟು ಏಳೆಂಟು ಕ್ವಶನ್ಸು ಮೈನರ್ ಮಿಸ್ಟೇಕ್ಸ್ ಇದೆ, ಒಂದೆರಡಿಲ್ಲ. ಬಟ್ ಇನ್ನೊಂದು ವಿಚಾರ ಹೇಳ್ತೀನಿ, ಈ ಒಂದು ನೋಟಿಫಿಕೇಶನ್ ಜೊತೆ ತ್ರೀ ಏಯ್ಟಿ ಫೋರು ಎಲ್ಲ ಸ್ಟೂಡೆಂಟ್ಸ್ಗೂ ಇದು ಮೇನ್ಸಿಗೆ ಅಲೋ ಮಾಡಿಸಿ ಒಂದು. ಎರಡನೇ ವಿಚಾರ ಏನು ಗೊತ್ತಾ, ದಯವಿಟ್ಟು ಸೇಮ್ ಏನು ತ್ರೀ ಏಯ್ಟಿ ಫೋರ್ ನೋಟಿಫಿಕೇಶನ್ ಕರೆದಿದ್ರಲ್ಲ, ಅದಕ್ಕಿನ್ನ ಒಂದು ನೂರು ಸೇರಿಸಿ ಒಂದು ಐನೂರು ಹೊಸ ನೋಟಿಫಿಕೇಶನ್ ಕರೆದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ಅಂತ ಕೇಳೋಕೆ ಇಷ್ಟಪಡ್ತೀನಿ.